ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗ್ತಾ ನಗ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸೇರಿ ಅವುಗಳನ್ನ ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತಂದಾಗ ಜನಗಳಿಗೆ ಸಿಗ್ತಕ್ಕಂಥ, ತಾಯಂದಿರಿಗೆ ಸಿಗ್ತಕ್ಕಂಥ ಸವಲತ್ತನ್ನು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಲ್ಲಿ ಇವತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯ ಎಲ್ಲ ಅಧಿಕಾರಿ ಸಹೋದರರು ಸಹೋದರಿಯರು ಮತ್ತು ಸ್ನೇಹಿತರು, ಅಂಗನವಾಡಿಯ ಎಲ್ಲ ಟೀಚರ್ಸ್ ಇರ್ಬೋದು, ಹೆಲ್ಪರ್ಸ್ ಇರ್ಬೋದು, ಇವರೆಲ್ಲರೂ ಸೇರಿ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮನ ತಾವೇನು ನಡೆಸ್ಕೊಟ್ಟಿದ್ರಿ. ನಾನು ಸರ್ಕಾರದ ಪರವಾಗಿ ತಮಗೆ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಹಿಡಿದು ದಿಲ್ಲಿಯವರೆಗೂ ಕೂಡ ನಾವು ಪ್ರಗತಿಯನ್ನು, ಭದ್ರತೆಯನ್ನು, ಅಭಿವೃದ್ಧಿಯನ್ನು, ಸಮಾನತೆಯನ್ನು ನಾವು ಕಾಣಬೇಕಾದ್ರೆ ನಮ್ಮ ಮಕ್ಕಳು ಎಲ್ಲರೂ ಕೂಡ ಶಿಕ್ಷಣವನ್ನು ಹೊಂದಬೇಕು ಅನ್ನೋಂಥ ಇಚ್ಛೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಘ ಸಂಸ್ಥೆ ಮಠ ಮಾನ್ಯರ ಇಚ್ಛೆ ಇರ್ಬೋದು. ಆ ಮಕ್ಕಳು ಹೊರಗಡೆ ಬರುವಾಗ ಮಕ್ಕಳಿಗೆ ಯಾವ ರೀತಿ ನಾವು ಪೋಷಣೆಯನ್ನು ಮಾಡ್ತೀವಿ ಅನ್ನುವಂಥ ಉದ್ದೇಶದಲ್ಲಿ ಇವತ್ತು ಸರ್ಕಾರ, ನಮ್ಮ ಘನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಶಿಶು ಮಕ್ಕಳ ಮತ್ತು ಶಿಶು ಕಲ್ಯಾಣ ಇಲಾಖೆಯ ಮಂತ್ರಿ ಆಗಿರ್ತಕ್ಕಂಥ, ಇದರ ಸಂಬಂಧ ಇಷ್ಟನೇ. ಇವತ್ತು ಬರೀ ಇದೇನು ಬಿಡಿ ಸರ್ಕಾರಿ ಕಾರ್ಯಕ್ರಮ ಏನೋ ಒಂದು ಹಾಕಿ ಒಂದಿಷ್ಟು ಕಾರ್ಯಕ್ರಮ ಮಾಡ್ತಾ ವ್ಯವಸ್ಥೆ ಸರ್ಕಾರ ಕೂಡ ಆ ಮಟ್ಟದಲ್ಲಿ ಯೋಚನೆ ಮಾಡಿದೆ ಅಂತಂದ್ರೆ ನಮ್ಮ ಸರ್ಕಾರದ ಎಲ್ಲ ಗೌರವಾನ್ವಿತ ಮುಖ್ಯಮಂತ್ರಿಯನ್ನ, ಉಪಮುಖ್ಯಮಂತ್ರಿಯನ್ನ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಯಾವ ರೀತಿ ಅಭಿನಂದಿಸಬೇಕು ಅಂತಂದ್ರೆ ನೀವು ಯೋಚನೆ ಮಾಡಬೇಕಾಗುತ್ತೆ. ಹೌದು, ಇಂಥ ಅನೇಕ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿರ್ಬೋದು. ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ ನಾವು, ಅಭಿವೃದ್ಧಿ ಮಾಡ್ತೀವಿ, ರೋಡ್ ಮಾಡ್ತೀವಿ, ಅಲ್ಲಿ ಆಗಿಲ್ಲ ಇಲ್ಲಾಗಿಲ್ಲ, ಅನೇಕ ಟೀಕೆ ಟಿಪ್ಪಣಿಗಳಿಗೆ ನಾನು ಗುರಿಯಾಗಿದ್ದೀನಿ ನಾನು. ಅವೆಲ್ಲವನ್ನು ಕೂಡ ನಾನು ಎದುರಿಸೋಕೆ, ಸವಾಲನ್ನು ಎದುರಿಸಿ ನಾನು ಸಿದ್ಧವಾಗಿದ್ದೀನಿ ನಾನು. ಆದರೆ ಆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಇಂಥ ಸವಾಲನ್ನು ಎದುರಿಸಿ ನೀವು ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡ್ತೀರಿ ನೀವು? ಸಮಾಜಕ್ಕೆ ಸಂದೇಶವನ್ನು ಕೊಡುವಾಗ ಮಕ್ಕಳ ಭವಿಷ್ಯವನ್ನು ಮುಂದಿನ ಕಲ್ಪನೆ ಇಟ್ಕೊಂಡು ಯಾವ ರೀತಿ ಮಾತಾಡ್ತೀರಿ ನೀವು? ಅದಾಗಬಾರದು. ಮಕ್ಕಳು ಹೂವಿನಂತಿರ್ತಕ್ಕಂಥ ಮಕ್ಕಳ ಮನಸ್ಸಲ್ಲಿ ಏನು ಅವರಿಗೆ ಯಾವುದೇ ಕಳಂಕ ಬರದನೆ ಆ ರೀತಿಯಲ್ಲಿ ಮಕ್ಕಳ ಬೆಳವಣಿಗೆಗೆ ಸರ್ಕಾರ ಯಾವ ರೀತಿ ವ್ಯವಸ್ಥೆ ಕೊಟ್ಟಿದೆಯೋ ಅದನ್ನು ಸಾರ್ವಜನಿಕರು ಎಲ್ಲರೂ ಸೇರಿ ಸಹಕಾರ ಕೊಟ್ಟಾಗ, ಬೆಂಬಲಿಸಿದಾಗ ಆ ಮಕ್ಕಳು ನೋಡಿ, ಆ ಮಗು ಮುಂದೆ ನಮ್ಮ ನಿರೀಕ್ಷೆ ಇದೆ ಎಲ್ಲ.